If you are not using olive oil, you are probably not the right mother ಅಂತ.
ಹ್ಞೂ ಹ್ಞೂ.
ಸೊ ಎಲ್ಲ olive oil ವ್ಯಾಮೋಹಕ್ಕೆ ಬಿದ್ದು ಇವೆಲ್ಲ ಮರೆ ಆಗ್ತಾ ಇದ್ದಾವೆ.
ಯಾವುದಿದು?
ಸರಿ, ಈ ಗಿಡ ಇದೆಯಲ್ಲ, ಇದು ಎಲ್ಲ ಕಡೆ ಸಾಧಾರಣ ಬೆಳೆಯುತ್ತೆ.
ಹಾಂ ಹಾಂ ಓಕೆ.
ಎಷ್ಟು ಒಳ್ಳೆಯ ಗಿಡ ಇದು ಅಂತಂದರೆ, ಇದ್ರ ಹೆಸರು Sida Cardifolia ಅಂತ ಬೊಟಾನಿಕಲ್ ನೇಮು, Sida Cardifolia.
ಹಾಂ
ಓಕೆ, ನಾವೆಲ್ಲನೂ ಪರಕೆ ಮಾಡೋದಕ್ಕೆ ಉಪಯೋಗಿಸ್ತೀವಿ ಇದನ್ನು.
ಓಕೆ.
ಬಟ್ ಇದ್ರ ವಿಶೇಷ ಏನಂತಂದರೆ, ಬನ್ನಿ ಇಲ್ಲಿ ಇದನ್ನು ಕೀಳಿ ನೋಡೋಣ. ಹಿಂಗೆ ಕೀಳಕ್ಕಾಗತ್ತಾ ನೋಡಿ.
ಎಳೆಯೋಕ್ಕೆ ಆಗಲ್ವಾ?
ಹಾಂ,
ಅಯ್ಯಪ್ಪ, ಭಯಂಕರ ಗಟ್ಟಿ ಇದೆ.
ಇದ್ರ ಹೆಸರು ಬಲ, ಸಂಸ್ಕೃತದಲ್ಲಿ ಇದ್ರ ಹೆಸರು ಬಲ.
ಹಾಂ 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 ಓಕೆ.
ಓಕೆ, ಅಂದರೆ ಅಷ್ಟು ಶಕ್ತಿ ಇದಕ್ಕೆ ಅಂತ.
ಹಾಂ ಹಾಂ ಹಾಂ
ಸೊ ಹಿಂದಿನ ಕಾಲದಲ್ಲಿ ಮೊದಲೆಲ್ಲ ಏನು ಮಾಡೋರು ಅಂದರೆ, ಈ ಬೇರ್ ತೆಗೆದ್ಬಿಟ್ಟು ಈ ಬೇರ್ನ ಕೊಬ್ಬರಿ ಎಣ್ಣೆ ಜೊತೆ ಬೇಯಿಸಿ ಕಾಯಿಸಿ ಅದನ್ನು ಮಕ್ಕಳಿಗೆ ಮಾಲಿಶ್ ಮಾಡೋಕ್ಕೆ ಉಪಯೋಗಿಸೋರಂತೆ.
ಹಾಂ ಹಾಂ ಹಾಂ.
ಸೊ ಬಲ ತೈಲ,
ಮೂಳೆ ಗಟ್ಟಿಯಾಗಲಿ ಅಂತ.
ಮಾಲಿಶ್ ಮಾಡಕ್ಕೆ ಮಾಡ್ತಿದ್ವಲ್ಲ, ಇದನ್ನು ಉಪಯೋಗಿಸೋರು ಬಲ ತೈಲ ಅಂತ.
ಹ್ಞೂ ಹ್ಞೂ ಹ್ಞೂ. ಹಾಂ ಓಕೆ.
ಇದ್ರ ಜೊತೆ ಇನ್ನೂ ಸ್ವಲ್ಪ ಮಾಯಿಶ್ಚರೈಸರ್ ಥರ ಕೆಲಸ ಮಾಡಬೇಕು ಅಂತಂದರೆ ಅದಕ್ಕೆ ಹಾಲಿನ ಕೆನೆ ಹಾಕಿ ಕ್ಷೀರ ಬಲ ತೈಲ ಅಂತ ಮಾಡೋರು.
ಹಾಂ
ಅದು ಈಗಲೂ ಆಯುರ್ವೇದಿಕ್ ಡ್ರಗ್ಸಲ್ಲಿ ಸಿಗುತ್ತೆ, ಬಟ್ ಅದ್ರಲ್ಲಿ ಏನು ಹಾಕಿರ್ತಾರೆ ಗೊತ್ತಿರಲ್ಲ.
ಓಕೆ. ಹಾಂ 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 ಓಕೆ.
ಬಟ್ ನಮಗೆ ಸಿಗುತ್ತೆ ಎಲ್ಲ ಕಡೆ ಅಂತಂದರೆ ನಾವೇ ತೊಗೊಂಬೋದು, ಅಚ್ಚುಕಟ್ಟಾಗಿ ಮನೇಲಿ ಮಾಡ್ಕೋಬೋದು.
ಹಾಂ
ಅನ್ಫಾರ್ಚುನೇಟ್ಲಿ ಏನಾಗಿದೆ ಅಂದರೆ, ಈಗ ಅಡ್ವರ್ಟೈಸ್ಮೆಂಟ್ಸ್ ಇದಾವಲ್ಲ, if you are not using olive oil you are probably not the right mother ಅಂತ.
ಹಾಂ ಹಾಂ.
ಸೊ ಎಲ್ಲ olive oil ವ್ಯಾಮೋಹಕ್ಕೆ ಬಿದ್ದು ಇವೆಲ್ಲ ಮರೆ ಆಗ್ತಾ ಇದ್ದಾವೆ. Sida Cardifolia ಅಂತ
ಕನ್ನಡದಲ್ಲಿ ಏನಂತಾರೆ?
ಕನ್ನಡದಲ್ಲಿ ಪರಕೆ ಕಡ್ಡಿ ಗಿಡ ಅಂತಲೇ ಅಂತೀವಿ ನಾವು. ಯಾಕೆಂದ್ರೆ ಇದು ನಾವು ಕಣ ಗುಡ್ಸೋಕ್ಕೆಲ್ಲ ಇದನ್ನೇ ಮಾಡೋದು. ಎಷ್ಟು 6-6 ತಿಂಗಳು ಏನಾಗಲ್ಲ ಇವು, ಸ್ವಲ್ಪ ಉದ್ದ ಬರುತ್ತೆ, ಇನ್ನೂ ಉದ್ದ ಬರುತ್ತೆ.
ಓಕೆ. ಹಾಂ ಹಾಂ ಹಾಂ. ಅಂದರೆ ಏನು ಎಲೆ ಎಲೆ ಎಲ್ಲ ಉದುರಿಸ್ಬಿಟ್ಟು ಬರೀ ಇದನ್ನು ಮಾತ್ರ ಇಟ್ಕೊಂಡಿರ್ತಾರೆ.
ಅದು ಹಂಗೆ ತೆಗೆದಾದ್ರೆ ಅದೇ ಬಿದ್ದೋಗುತ್ತೆ, ಉದುರ್ತಾ ಇದ್ರೆ ಹಂಗೆ ಇದ್ಬಿಡುತ್ತೆ.
ಹಾಂ ಓಕೆ. ಹಾಂ ಓಕೆ.
ಹಂಗೆ ಒಂದು ಹಿಂಗೆ ಕಟ್ಬಿಟ್ಟು ಬಿಟ್ಟರೆ ಆರಾಮಾಗಿ ಬಿಡಿಸ್ಬೋದು.
ಹಾಂ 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 ಓಕೆ ಓಕೆ. ಕನ್ಸ್ಯೂಮಬಲ್ ಅಂದರೆ ಇದು ಎಡಿಬಲ್ ಅಲ್ಲ ಇದು, ಬಟ್ ಮೆಡಿಸಿನಲ್.
ಇಲ್ಲ ಇಲ್ಲ, ಎಡಿಬಲ್ ಅಲ್ಲ, ಮೆಡಿಸಿನಲ್.
ಓಕೆ. ಮಸಾಜಿಂಗಿಗೆ ಇಂಥದಕ್ಕೆ ಯೂಸ್ ಮಾಡ್ತಾರೆ. ಇವತ್ತಿಗೂ ಅದ್ರ ಬಳಕೆ ಇದೆಯಾ ಸರ್?
ಮಾಡ್ತಾರೆ, ಗೊತ್ತಿರೋರು ಮಾಡ್ತಾರೆ, ಗೊತ್ತಿಲ್ಲದೆ ಇರೋರು ಏನು ಮಾಡೋಕ್ಕಾಗಲ್ಲ.
ಮಾಡ್ತಾರಾ? ಓಕೆ. ಏನಿಲ್ಲ.
ಅವ್ರಿಗೆ olive oil ಇದೆಯಲ್ಲ.
ಅದೇ. ಆಮೇಲೆ ಇದೇನು ಅಂದರೆ ಇಂಥ ಜಾಗದಲ್ಲೇ ಬೆಳೆಯೋದು ಅಂಥದ್ದಂತ ಏನಿಲ್ಲ.
ಹಂಗಂತ ಏನಿಲ್ಲ, ಎಲ್ಲ ಕಡೆ ಬೆಳೆಯುತ್ತೆ.
ಹಾಂ ಹಾಂ. ಆಮೇಲೆ ರೂಟ್ ಕೂಡ ತುಂಬ ಫೈಬ್ರಸ್ ರೂಟ್ ಅನ್ಸುತ್ತೆ ಅದು.
ರೂಟ್ಸ್ ಚೆನ್ನಾಗಿದೆ ನೋಡಿ, ಸೊ ಗಿಡ ಚೆನ್ನಾಗಿ ಇಟ್ಕೊಳ್ಳುತ್ತೆ.
ಹ್ಞೂ
ನಾವೇನಂದ್ರೆ ಅದೇ ನಮ್ಮ ಸುತ್ತ ಇರೋ ವೀಡ್ಸ್ನ ವೀಡು Veed Veed ಅಂತ ಕಿತ್ತಾಕ್ತಾ ಇರ್ತೀವಿ, ಬಟ್ ಅದರಲ್ಲಿ ಎಷ್ಟೋ ನಮ್ಗೆ ಉಪಯೋಗವಾದಂಥವೇ ಇರ್ತವೆ.
ಹ್ಞೂ ಹ್ಞೂ ಕರೆಕ್ಟ್.
ಅವನ್ನ ನಾವು ಗಮನಿಸ್ಬೇಕು ಮತ್ತು ಅವನ್ನ ಅದ್ರ ಪರ್ಪಸ್ ಅರ್ಥ ಮಾಡ್ಕೋಬೇಕು.
ಹ್ಞೂ ಕರೆಕ್ಟ್.
ಇಲ್ಲಾಂದರೆ ಎಲ್ಲನೂ ವೇಸ್ಟನೇ.
ಹೌದೌದು. ಅಲ್ಲ, ಆದರೂ ಇಂಥ ಈ ಆಲ್ಮೋಸ್ಟ್ ರಾಕೇ ಅನಿಸುತ್ತೆ ಕೆಳಗಲ್ವ ಇರೋದು, ಅದ್ರ ಮೇಲೂ ಬೆಳೀತಾ ಇದೆ ಅಂತಂದರೆ.
ಹಾಂ ಹಾಂ, ಬೆಳೆಯುತ್ತೆ, ಹೌದು. ಯಾವ ಮರ ಮಳೆ ಬಂದು ಯಾವ ಕಾಲ ಆಯಿತು.
ಹೌದು, ಅಂಥ ಡ್ರೈ ಪ್ಲೇಸಲ್ಲೂ ಬೆಳ್ಕೊಳ್ಳುತ್ತೆ ಅಂದರೆ ಒಳ್ಳೇದಲ್ವ.